ಹಾಗಾಗಿ ನಮ್ಮ ಪ್ಲೆಟೂನ್ಸು ಸಾಕಷ್ಟು ಜನ ಅಧಿಕಾರಿಗಳೆಲ್ಲರೂ ಬಂದಿದ್ದಾರೆ. ಅದಕ್ಕೋಸ್ಕರ ನಾವು ಈಗೆಲ್ಲ ಒಂದು ವಿಶೇಷವಾದ ಬಂದೋಬಸ್ತನ್ನು ಈಗ ಮಾಡಿಕೊಂಡು ಎಲ್ಲ ಪರಿಸ್ಥಿತಿನ ಹತೋಟಿಗೆ ತಂದಿದ್ದೇವೆ. ಈಗ
ಸರ್, ಏನಕ್ಕೆ ಸರ್ ಮೇನ್ ಇನ್ಸಿಡೆಂಟ್ ಏನು ಸರ್, ಯಾಕೆ ಕಾರಣ ಆಯ್ತು
ಅದನ್ನು ಇನ್ನು ವೆರಿಫೈ ಮಾಡ್ತಾ ಇದ್ದೇವೆ. ಬಟ್ ಆ ಪ್ರೊಸೆಷನ್ ಟೈಮಲ್ಲಿ ಆಗಿದೆ, ಹಾಗಾಗಿ ಎಕ್ಸಾಕ್ಟ್ಲಿ ಏನಾಗಿದೆ ಅದನ್ನು ವೆರಿಫೈ ಮಾಡ್ತಾ ಇದ್ದೇವೆ, ನೋಡ್ಕೊಂಡು ಅದನ್ನು ತನಿಖೆ ಮಾಡ್ತೇವೆ.
ಸರ್? ಈಗ ಮೇಲ್ನೋಟಿಗೆ ಏನೆಲ್ಲ ಇಂಜುರಿ ಆಗಿರುವಂಥದ್ದು ಸರ್, ಡ್ಯಾಮೇಜ್ ಆಗಿರುವಂಥದ್ದು
ಅಂದರೆ ಸ್ವಲ್ಪ ಕಲ್ತೂರಾಟ ಆಗಿದೆ, ಅದ್ರ ಜೊತೆಗೆ ಕೆಲವು ಬೈಕ್ಗಳಿಗೆ ಬೆಂಕಿ ಹಾಕಿದ್ದಾರೆ, ಜೊತೆಗೆ ಒಂದು ಎರಡು ಅಂಗಡಿಗಳಿಗೂ ಸಹ ಬೆಂಕಿ ಹಾಕಿದೆ. ಆದರೂ ಸಹ ಈಗೆಲ್ಲ ನಾವು ಅಧಿಕಾರಿಗಳೆಲ್ಲ ಕಡೆ ಪೆಟ್ರೋಲಿಂಗ್ ಬಿಟ್ಟಿದ್ದೇವೆ, ಎಲ್ಲ ಗಲ್ಲಿಗಳಿಗೂ ಮತ್ತು ಎಲ್ಲ ರೋಡ್ಗಳಿಗೂ ಪೆಟ್ರೋಲಿಂಗ್ ನಮ್ಮ ಟೀಮ್ಸ್ ಮಾಡಿ ನಮ್ಮ KSRP ಪ್ಲಾಟೂನ್ಸು ಮತ್ತು ನಮ್ಮ ಅಧಿಕಾರಿಗಳು ಮತ್ತು ನಮ್ಮ ಸಿಬ್ಬಂದಿಗಳೆಲ್ಲರನ್ನು ಬಿಟ್ಟಿದ್ದೇವೆ. ಎಲ್ಲರೂ ಬ್ರಿಸ್ಕ್ ಪೆಟ್ರೋಲಿಂಗ್ ಮಾಡ್ಕೊಂಡಿದ್ದಾರೆ.
ಸರ್? ಯಾರು ಇಂಜೂರ್ ಆಗಿದ್ದಾರಾ ಸರ್?
ಸೊ ಪರಿಸ್ಥಿತಿ ಕಂಟ್ರೋಲ್ ಇದೆ. ಹೌದು, ಸದ್ಯಕ್ಕೆ ನಮ್ಮ ಸಿಬ್ಬಂದಿ ಒಂದು ಇಬ್ಬರಿಗೆ ಒಂದು ಸಣ್ಣ ಇಂಜುರಿ ಆಗಿದೆ.
ಯಾರು ಇಂಜೂರ್ ಆಗಿದ್ದಾರಾ ಸರ್?
ಅದು ಬಿಟ್ಟರೆ ಬೇರೆ ಏನು ತೊಂದರೆ ಇದ್ದಂಗೆ ಕಾಣಿಸ್ತಾ ಇಲ್ಲ. ಅದು
ಸರ್, ಪೆಟ್ರೋಲ್ ಬಂಕ್ ಬಳಸಿದ್ದಾರೆ, ಇದೆಲ್ಲ ಪ್ರೀ ಪ್ಲಾನ್ ಅಂತ.
ಇಲ್ಲ, ಅದ್ರ ಬಗ್ಗೆ ಯಾವುದು ಮಾಹಿತಿ ಇಲ್ಲ. ಅದು ನಿಮ್ಗೆ ಯಾರು ಹೇಳಿದಾರೋ ಗೊತ್ತಿಲ್ಲ, ಬಟ್ ಅದ್ರ ಬಗ್ಗೆ ಯಾವುದು ಸದ್ಯಕ್ಕೆ ಮಾಹಿತಿ ಇಲ್ಲ, ಅದನ್ನು ವೆರಿಫೈ ಮಾಡಬೇಕಾಗ್ತದೆ.
ಅಲ್ಲ, ತಲವಾರುಗಳನ್ನು ಕೂಡ ಪೊಲೀಸರು ವಶಪಡಿಸ್ಕೊಂಡ್ರು ಸರ್, ಅದನ್ನೆಲ್ಲ ಪ್ರದರ್ಶನ ಮಾಡ್ಯಾರೆ ಅನ್ನುವಂಥದ್ದು ಸರ್.
ಇಲ್ಲ ಇಲ್ಲ, ಅದು ಅದು ಇಲ್ಲ, ಅದ್ರ ಬಗ್ಗೆ ಇನ್ನೂ ಮಾಹಿತಿ ಇಲ್ಲ.
ತಮ್ಮ ಸಿಬ್ಬಂದಿಗಳೇ ತೆಗೆದುಕೊಂಡು ಹೋಗಿದ್ದಾರೆ. ಅಲ್ಲ, ಲಾಂಗ್ಗಳನ್ನ ಪೊಲೀಸರೇ ಎತ್ಕೊಂಡು ಹೋಗಿರುವಂಥದ್ದು ಸರ್.
ಇಲ್ಲ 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 ಇಲ್ಲ, ಅದನ್ನು ವೆರಿಫೈ ಮಾಡಬೇಕು ನಾವು. ಅದ್ರ ಬಗ್ಗೆ ಸದ್ಯಕ್ಕೆ ನಮ್ಗೆ ಮಾಹಿತಿ ಇಲ್ಲ. ನಮ್ಗೆ ಇದುವರೆಗೂ ನಮ್ಮ ಆಫೀಸರ್ ನಮ್ಗೆ ಬ್ರೀಫಿಂಗ್ ಮಾಡಬೇಕಾದ್ರೆ ತಲ್ವಾರ್ಗಳ ಬಗ್ಗೆ ಇದ್ರ ಬಗ್ಗೆ ಯಾವುದೂ ಹೇಳಿಲ್ಲ. ಅದನ್ನು ನೀವು ಹೇಳ್ತಾ ಇರುವಂಥದ್ದು, ಅದ್ರ ಬಗ್ಗೆ ವೆರಿಫೈ ಮಾಡಿ.
ಈಗ 144 ಸೆಕ್ಷನ್ ಇಲ್ವಾ ಸರ್?
ಅದನ್ನು ಏನು ಹೇಳಲಿಕ್ಕಾಗೋದಿಲ್ಲ, ಬಟ್ ಈ ಟೈಮಲ್ಲಿ ಆಗಿದೆ, ಎಲ್ಲನೂ ನಾವು ತನಿಖೆ ಮಾಡಬೇಕಾಗಿ. ಮೊದಲಿಗೆ ನಾವು ಈ ಸಿಚುವೇಶನ್ ಕಂಟ್ರೋಲ್ ಮಾಡೋದು ನಮ್ಮ ಪ್ರಯಾರಿಟಿ. ಆದಷ್ಟು ಒಂದು ಹತೋಟಿಗೆ ಬಂದಿದೆ. ಇದಾದಮೇಲೆ ಅದನ್ನು ಏನೇನು ಯಾವ ಥರ ಆಯಿತು, ಹೇಗಾಯಿತು, ಮಾಸ್ಟರ್ ಮೈಂಡ್ ಯಾರು ಇದ್ದಾರೆ, ಅದ್ರ ಬಗ್ಗೆ ಎಲ್ಲ ನಾವು ತನಿಖೆ ಮತ್ತೆ ವಿಚಾರ
ಸರ್, ಜನ
ಸರ್, ಈಗ ಎಷ್ಟು ಜನ ವಶಕ್ಕೆ ತಗೊಂಡಿರೋ ಸರ್?
ಮಾಡಬೇಕಾಗ್ತದೆ.
ಆತಂಕದಲ್ಲಿದ್ದಾರೆ ಸರ್, ಅವ್ರಿಗೇನು ಸಂದೇಶ ಕೊಡ್ತೀರಿ? ಜೊತೆಗೆ ಕಿಡಿಗೇಡಿಗಳ ವಿರುದ್ಧ ಯಾವ ರೀತಿ ಕ್ರಮ ಆಗುತ್ತೆ ಸರ್?
ಕಿಡಿಗೇಡಿಗಳಿಗೆ 100% ನಮ್ಮ ಹತ್ರ ಏನಿಗೆಲ್ಲ ಎವಿಡೆನ್ಸ್ ಕಲೆಕ್ಟ್ ಮಾಡ್ತೇವೆ. ಎವಿಡೆನ್ಸ್ ಕಲೆಕ್ಟ್ ಮಾಡಿಕೊಂಡು ಪ್ರಕರಣ ದಾಖಲಿಸ್ಕೊಂಡು ಅದ್ರ ಮೇಲೆ ಏನು ಅರೆಸ್ಟ್ ಮಾಡಬೇಕೆಲ್ಲ ಮಾಡ್ತೇವೆ. ಜನಗಳಿಗೆ ಅದಕ್ಕೋಸ್ಕರ ಜನಗಳಿಗೆ ಆತಂಕ ಆಗಬಾರ್ದು ಅಂತ ಒಂದೇ ಕಾರಣಕ್ಕೋಸ್ಕರ ಅದಕ್ಕೋಸ್ಕರನೇ ನಾವು ನಮ್ಮ ರೆಸ್ಪಾನ್ಸಿಬಿಲಿಟಿ ನೋಡ್ಕೊಳ್ಳುವಂಥದ್ದು. ಅದಕ್ಕೆ ನಾವು ಹೆಚ್ಚಿನದಾಗಿ ಫೋರ್ಸ್ ತೊಗೊಂಬಂದ್ಬಿಟ್ಟು ಪೆಟ್ರೋಲಿಂಗ್ ಮಾಡ್ಕೊಂಡು ಎಲ್ಲ ಕಡೆ ನಮ್ಮ ವಿಸಿಬಿಲಿಟಿ ಮತ್ತು ಏರಿಯಾ ಡಾಮಿನೇಷನ್ ಮಾಡ್ಕೊಂಡೆಲ್ಲ ಮಾಡ್ತಾ ಇದ್ದೇವೆ. ಇನ್ನು ನಾವು ಇದನ್ನು ನಮ್ಮ ವಿಜಿಲ್ನ ಕಂಟಿನ್ಯೂ ಮಾಡ್ತೇವೆ, ನಮ್ಮ ತನಿಖೆ ಮಾಡ್ತೇವೆ.
ಸರ್, ಎಷ್ಟು ಜನ ವಶಕ್ಕೆ ತಗೊಳ್ಳುವಂತ ಕೆಲಸ ಆಗಿದೆ ಸರ್ ಈಗ?
ಕಳೆದ ಬಾರಿ ಇನ್ಸಿಡೆಂಟ್ ಆದಾಗಲೇ ಎಚ್ಚೆತ್ಕೊಂಡಿದ್ರೆ ಈ ಪ್ರಕರಣ ಜರುಗ್ತಿರ್ಲಿಲ್ಲ ಇವತ್ತು ಅಂತ ಹೇಳ್ತಿದ್ದಾರೆ.
ಇಲ್ಲ, ಅದನ್ನು ನಾನು ಈಗ ಅಷ್ಟು ಡೀಟೇಲಾಗಿ ಹೇಳಲಿಕ್ಕೆ ಆಗೋದಿಲ್ಲ.
ಸರ್, ಎಷ್ಟು ಜನ ವಶಕ್ಕೆ ಪಡ್ಕೊಂಡಿದ್ದಾರೆ ಸರ್ ಈಗ?
ಇಲ್ಲ, ಅದನ್ನು ವೆರಿಫೈ ಮಾಡಬೇಕು ನಾವು.
ಸರ್, ವಶ ಪಡ್ಕೊಂಡಿದ್ದೀರಾ ಸರ್ ಈಗ?
ಅಲ್ಲ, ಎಷ್ಟು ಜನ ವಶಕ್ಕೆ ತಗೊಂಡಿರುವಂಥದ್ದು
ಇನ್ನು ಕೆಲವರು ಸಿಕ್ಕಿದ್ದಾರೆ, ಬಟ್ ಇನ್ನು ಅದ್ರ ನಂಬರ್ ನಾವು ಕರೆಕ್ಟ್ ತೊಗೊಂಡಿಲ್ಲ.
ಸರ್? ಈಗ 144 ಎಲ್ಲಿವರೆಗೂ ಮುಂದುವರಿಯುತ್ತೆ ಸರ್?
Thank you. ಸದ್ಯಕ್ಕೆ 3 ದಿವಸ, next 3 days. Thank you, thank you.